ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ದೇಶಾಭಿಮಾನ, ರಾಷ್ಟ್ರಭಕ್ತಿ, ಧರ್ಮ ಜಾಗೃತಿ, ಆಪರೇಷನ್ ಸಿಂಧೂರ್ ಜನ ಮನ ತಲುಪಬೇಕೆಂಬ ಕಾರಣ ಧಾರವಾಡದ ಪೋತ್ನೀಸ್ ಗಲ್ಲಿಯಲ್ಲಿ ಆಪರೇಷನ್ ಸಿಂಧೂರ್ ಗಣಪರನ್ನು ಪ್ರತಿಷ್ಠಾಪಿಸಲಾಗಿದೆ ಎಂದು ಚಂದ್ರಮೌಳೇಶ್ವರ ಯುವಕ ಸಂಘದ ನೇತೃತ್ವ ವಹಿಸಿರುವ ಮಹಾಂತೇಶ್ ನಿಂಬಣ್ಣವರು ಹೇಳಿದರು. ಆಪರೇಷನ್ ಸಿಂಧೂರ್ ಗಣಪರನ್ನ ಪ್ರತಿಯೊಬ್ಬರು ನೋಡಲೇಬೇಕು ಧಾರವಾಡದ ಭಕ್ತಾದಿಗಳು, ಏಕೆಂದರೆ ಅಷ್ಟು ಆಕರ್ಷಣೀಯವಾಗಿದ್ದಾರೆ. ಇಲ್ಲಿ ಆಪರೇಷನ್ ಸಿಂಧೂರ್ ಜನಮನ ಮುಟ್ಟಬೇಕೆಂಬ ಸದುದ್ದೇಶದಿಂದ ಪ್ರತಿಷ್ಠಾಪಿಸಲಾಗಿದೆ ಎಂದು ಚಂದ್ರಮೌಳೇಶ್ವರ ಯುವಕ ಸಂಘದ ಪದಾಧಿಕಾರಿಗಳು ಹೇಳುತ್ತಿದ್ದಾರೆ. ನೋಡೋಣ ಬನ್ನಿ. ಹಾಗಾದರೆ ನಿನ್ನೆ ನಡೆದ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಚಂದ್ರಮೌಳೇಶ್ವರ ಯುವಕ ಸಂಘದ ಹಾಗೂ ಪೋತ್ನಿಸ್ ಗಲ್ಲಿಯ ಗುರು ಹಿರಿಯರು, ನೋಡಿ, ಈ ಆಪರೇಷನ್ ಸಿಂಧೂರ್ ನಮ್ಮಲ್ಲಿ ಪ್ರತಿಯೊಬ್ಬ ಭಾರತೀಯನನ್ನು ಮನ ಮುಟ್ಟಬೇಕಾಗಿದೆ. ಧಾರವಾಡದ ಪೋತ್ನಿಸ್ ಗಲ್ಲಿಯ ಗುರು ಹಿರಿಯರು ಹಾಗೂ ಚಂದ್ರಮೌಳೇಶ್ವರ ಯುವಕ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಮ್ಮಿಕೊಂಡಿದ್ದ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಲ್ಲ ಸದಸ್ಯರು, ಚಂದ್ರಮೌಳೇಶ್ವರ ಯುವಕ ಸಂಘ ಯಾವಾಗಲೂ ಇಂಥ ಧರ್ಮ ಜಾಗೃತಿ ಕಾರ್ಯಕ್ರಮಗಳನ್ನೇ ಹಮ್ಮಿಕೊಳ್ತಾ ಬರ್ತಾ ಇದೆ, ಪ್ರತಿ ವರ್ಷವೂ ವಿನೂತನ ಕಾರ್ಯಕ್ರಮಗಳನ್ನು ಮಾಡ್ತಾನೇ ಇದೆ ಅಂತ ಹೇಳಿದರು. ಬನ್ನಿ ಹಾಗಾದರೆ ವೀಕ್ಷಕರೇ, ನೋಡೋಣ, ಕೇಳೋಣ ಆಪರೇಷನ್ ಸಿಂಧೂರ್ ಗಣಪರ ಕುರಿತು. ಬನ್ನಿ, ನೇರವಾಗಿ ನಮ್ಮ ಸುದ್ದಿವಾಹಿನಿ ಕರೆದುಕೊಂಡು ಹೋಗ್ತಾ ಇದೆ ಧಾರವಾಡದ ಪೋತ್ನೀಸ್ ಗಲ್ಲಿಯ ಆಪರೇಷನ್ ಸಿಂಧೂರ್ ಗಣಪರ ಕುರಿತು. ನೋಡೋಣ, ಕೇಳೋಣ, ಬನ್ನಿ ವೀಕ್ಷಕರೇ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಸಂಘದಿಂದ ನಾವು ಎಲ್ಲರಿಗೂ ಸ್ವಾಗತ ಕೋರುತ್ತೇವೆ. ಇವತ್ತು ಸತ್ಯನಾರಾಯಣ ಪೂಜಾ ಅದೆಲ್ಲ ಮಾಡ್ತಾ ಇದ್ದೇವೆ ಇಲ್ಲಿ ಪೋತ್ನಿಸ್ಕಲ್ಲಿ ಮಂಗಳವಾರ ಪೇಟ್ನಿಂದ. ಆಮೇಲೆ ಈ ಸಲ ನಾವು ಪ್ರತಿ ವರ್ಷದಂತೆ ಈ ಸಲನೂ ನಾವು ಆಪರೇಷನ್ ಸಿಂಧೂರ್ ಅಂತೇಳಿ ಒಂದು ಕಾನ್ಸೆಪ್ಟ್ ಮಾಡಿ ನಮ್ಮೆಲ್ಲ ಯುವಕ ಸಂಘದಿಂದ ಹುಡುಗರೆಲ್ಲ ಕೂಡಿ ಒಳ್ಳೆ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಚಲೋ ರೆಸ್ಪಾನ್ಸ್ ಬರ್ತಾ ಇದೆ ಇಲ್ಲಿ. ಮತ್ತೆ
ಸರ್, ಇದ ಮಾಡ್ಬೇಕಂತೇಳಿ ಹೆಂಗೆ ನಿಮ್ಗೆ ಯೋಚನೆ ಮಾಡಿದ್ರಿ?
ಏನಿಲ್ಲ, ಅದು ಆಗಿದ್ದ ರಿಯಲ್ ಆಗಿತ್ತಲ್ಲ. ಸೊ ಅದಕ್ಕೆ ಹುಡುಗರೆಲ್ಲ ಒಂದು ಯೋಚನೆ ಮಾಡಿ ಇದು ಈ ಸಲ ಇದನ್ನು ಇಟ್ಕೊಂಡ್ರೆ ಒಳ್ಳೇದಾಗ್ತೈತಿ, ಜನರಿಗೆ ಒಂದು ಸಂದೇಶ ಇದಾಗ್ತೈತಿ. ಆಪರೇಷನ್ ಸಿಂಧೂರ್ ಆರ್ಮಿ ಟ್ರಿಬ್ಯೂಟ್ ಕೊಟ್ಟಂಗೆ ಆಕೈ ಆರ್ಮಿದವರಿಗೆ, ಈ ಪ್ರೆಸೆಂಟಲ್ಲೆಲ್ಲ ಇದ್ದವರಿಗೆ, ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ ದೇಶನೆಲ್ಲ. ಸೊ ಅವರಿಗೆಲ್ಲ ಒಂದು ಒಳ್ಳೆ ಸಂದೇಶ ಕಳ್ಸೋಣ ನಾವು ಇಲ್ಲಿ, ಅವರಿಂದ ನಾವು ಯಾವತ್ತಲೂ ಸದಾ ಇದ್ದೇವೆ ನಾವು ಅಂತೇಳಿ ಹೇಳ್ಕಲಿ ಬಯಸ್ತೇನೆ.
ತಮ್ಮ ಹೆಸರು?
ಮಾಂತೇಶ್ ಲಿಂಬಣ್ದವ್ರ ಮಠ, ಮಂಗಳವಾರ ಪೇಟೆ, ಪೋತ್ನಿಸ್ಕಲ್ಲಿ.
ಮಂಗಳವಾರ ಚಂದ್ರಮೌಳೇಶ್ವರ ಯುವಕ ಸಂಘ, ಪೋತ್ನಿಸ್ ಗಲ್ಲಿ, ಧಾರವಾಡ ಇವರ ವತಿಯಿಂದ ಈ ಸಲ ನಾವು ಆಪರೇಷನ್ ಸಿಂಧೂರ ಅಂತಂದು ಇದೊಂದು ಥೀಮ್ ಮಾಡೀವಿ. ಯಾಕಂದರೆ ನಮ್ಮ ಆರ್ಮಿಯವ್ರ ಟ್ರಿಬ್ಯೂಟ್ ಕೊಡೋಕಂತೇಳಿ ಈ ಥೀಮ್ ನಾವು ಮಾಡಿದ್ದೈತಿ. ಮುಂದಿನ ನಮ್ಮ ಹಬ್ಬ ಒಟ್ಟು ವಿಜೃಂಭಣೆಯಿಂದ ಆಚರಿಸ್ಬೇಕು, ಎಲ್ಲರಿಗೂ ನಮ್ಮ ಹಿಂದೂ ಇದನ್ನ ಮುಂದೆ ತರ್ಬೇಕಂತ ಹೇಳಿ ನಾವೆಲ್ಲ ವರ್ಷ ವರ್ಷ ಇಲ್ಲಿ ಒಂಥರ ಒಂದೊಂದು ಥೀಮ್ ಮಾಡ್ಕೊತ ಬರತ್ತೀವಿ ರೀ. ಹೋದ ವರ್ಷ ಹಿಂಗೆ ವರ್ಲ್ಡ್ ಕಪ್ ಮಾಡಿದ್ವಿ, ಈ ಸಲ ಆಪರೇಷನ್ ಸಿಂಧೂರ. ನೆಕ್ಸ್ಟ್ ವರ್ಷ ನಮ್ಮ ಕಡೆ ಏನಾಗ್ತೈತಿ ಹೆಚ್ಚಿಂದ ಮಾಡ್ತೀವಿ. ಒಟ್ಟು ಮುಂದಿನ ಯುವಕರಿಗೆ ಒಳ್ಳೆಯ ರೀತಿಯಿಂದ ಆಗಲಿ ಅಂಥೇಳಿ ನಾವು ಇದನ್ನೇ ಮುಂದುವರಿಸ್ಕೊಂತ ಹೊಂಟೇವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ರಾಕೇಶ್ ಎಲ್ಗಾರ್ ಅಂತ ಹೇಳಿ.
ಶ್ರೀ ಚಂದ್ರಮೌಳೇಶ್ವರ ಯುವಕ ಸಂಘಕ್ಕೆ, ಚಂದ್ರಮೌಳೇಶ್ವರ ಯುವಕ ಸಂಘಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಶ್ರೀರಾಮ್ ಜೈ ಜೈ ರಾಮ್.
ಓಕೆ.